ಪ್ರತಿಯೊಂದು ಗ್ರಾಮ ಪಂಚಾಯತಿಲ್ಲೂ ಈ ಕಾರ್ಯಕ್ರಮ ನಾವು ಯಾಕೆ ಮಾಡ್ತೀವಿ ಅಂದ್ರೆ ಜನರಿಗೆ ಅವೇರ್ನೆಸ್ ಕೊಡೋಣ ಅಂತ ಕೇವಲ ನಾಲ್ಕುನೂರ ರೂಪಾಯಿ ವರ್ಷಕ್ಕೆ ಕಟ್ಟಿದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ನೈತಿಕ ಬೆಂಬಲವನ್ನು ಕೊಡ್ತದೆ ಒಂದು ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ನಮ್ಮನೆ ನಮ್ಗೊಂಡಿರುವ ಜನಕ್ಕೆ ನಾವೊಂದು ಹೆಲ್ಪ್ ಮಾಡೋಕ್ಕೋಸ್ಕರ ಈ ಜನವರಿ ಜುಲೈ ಜುಲೈ ಒಂದನೇ ತಾರೀಕು ಇಂದ ಹಿಡಿದು ಸೆಪ್ಟೆಂಬರ್ ಮೂವತ್ತರೆಗೂ ಮೂರು ತಿಂಗಳ ಕಾಲ ಪ್ರತಿಯೊಂದು ಗ್ರಾಮ ಪಂಚಾಯತಿಲ್ಲೂ ಈ ಕಾರ್ಯಕ್ರಮ ನಾವು ಯಾಕೆ ಮಾಡ್ತಿದೀವಿ ಅಂದ್ರೆ ಜನರಿಗೆ ಅವೇರ್ನೆಸ್ ಕೊಡೋಣ ಅಂತ ಇದ್ರ ಬಗ್ಗೆ ತಿಳುವಳಿಕೆ ಕೊಡೋಣ ಈ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಎರಡು ಇನ್ಶೂರೆನ್ಸ್ ಸ್ಕೀಮ್ಗಳು ಜನರ ಒಳಿತಿಗಾಗಿ ಎರಡು ಸ್ಕೀಮ್ಗಳನ್ನು ಗೌರ್ಮೆಂಟ್ ತಂದಿದ್ದಾರೆ ಮೊದಲನೇ ಸ್ಕೀಮಲ್ಲಿ ಕೇವಲ ನಾಲ್ಕುನೂರ ಮೂವತ್ತಾರು ರೂಪಾಯಿ ವರ್ಷಕ್ಕೆ ಕಟ್ಟಿದರೆ ಎರಡು ಲಕ್ಷ ವಿಮೆ ಇರ್ತದೆ ಅಲ್ಲಿ ಸಹಜ ಸಾವಿಗೆ ಇರ್ತದೆ ಇನ್ನೊಂದು ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷವರೆಗೂ ಇಪ್ಪತ್ತು ರೂಪಾಯಿ ಕಟ್ಟಿದರೆ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಿದರೆ ನಿಮಗೆ ಎರಡು ಲಕ್ಷ ರೂಪಾಯಿ ವಿಮೆ ಇರ್ತದೆ ಅಲ್ಲಿ ಆಕ ಆ್ಯಕ್ಸಿಡೆಂಟಲ್ ಡೆತ್ ಮಾದರೆ ಮಾತ್ರ ಸೊ ಇಪ್ಪತ್ತು ರೂಪಾಯಿಗೆ ಒಂದು ನೋಡಿ ಈ ಬಾಟ್ಲಿಗೆ ಹತ್ತು ರೂಪಾಯಿ ಒಂದು ಸಲ ನೀರು ಕೊಡ್ಬಿಟ್ರೆ ಆಗೋಗುತ್ತೆ ಅಲ್ವಾ ಒಂದು ಟೀ ಕೊಡೋದ್ರೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ತೀರಿ ನೀವು ಅದೇ ಇಪ್ಪತ್ತು ರೂಪಾಯಿನ ನಿಮ್ಮ ಜೀವನದ ಒಂದು ಒಳಿತಿಯಾಗಿ ಉಪಯೋಗ ಮಾಡಿಕೊಂಡ್ರೆ ನಿಮ್ಮನ್ನು ನಂಬ್ಕೊಂಡಂಥ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಆರ್ಥಿಕ ಸಹಾಯ ಆಗುತ್ತೆ ಆ ಇಪ್ಪತ್ತು ರೂಪಾಯಿ ಎಲ್ಲೋ ಖರ್ಚು ಮಾಡೋ ಬದಲು ನೀವು ಅದು ಉಪಯೋಗ ಇನ್ಶೂರೆನ್ಸ್ ಸ್ಕೀಮ್ ಮಾಡಿಕೊಂಡ್ರೆ ನಿಮ್ಮ ನಮ್ಮ ನಮ್ಮನ್ನ ನಂಬ್ಕೊಂಡಿರೋಂಥ ಹೆಂಡತಿ ಮಕ್ಕಳಿಗೆ ಒಂದು ಅನುಕೂಲ ಆಗುತ್ತೆ ಅದಕ್ಕೋಸ್ಕರ ಈ ಸ್ಕೀಮನ್ನು ಎಲ್ಲರೂ ಮಾಡಿಸ್ಕೊಳ್ಳಿ ಅನ್ನೋ ಒಂದು ಜನಜಾಗೃತಿಗೋಸ್ಕರ ಈ ಕ್ಯಾಂಪೇನನ್ನು ನಾವು ಮಾಡ್ತಾ ಇದು ಮುಖ್ಯ ಉದ್ದೇಶ ಇದ್ರ ಜೊತೆ ಜೊತೆಗೆ ಬ್ಯಾಂಕಿನ ಹಲವಾರು ಸ್ಕೀಮ್ಗಳಿವೆ ಅವುಗಳನ್ನು ಕೂಡ ಇಲ್ಲಿ ನಾವು ಕ್ಯಾಂಪೇನಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ ಅದನ್ನು ಬ್ಯಾಂಕ್ ಮ್ಯಾನೇಜರ್ಗಳು ಹೇಳ್ತಾರೆ ಅಟಲ್ ಪೆನ್ಷನ್ ಯೋಜನೆ ಇರ್ಬೋದು ಅಥವಾ ಸಿ ಅಂದ್ರೇನು ಅಂದ್ರೆ ಏನು ವೈ ಸಿ ಯಾಕೆ ಮಾಡಬೇಕು ವೈ ಸಿ ಅದರ ಅದರ ಅವಶ್ಯಕತೆ ಏನಿದೆ ಇದರ ಬಗ್ಗೆ ಕೂಡ ನಾವು ಇಲ್ಲಿ ವಿಷಯದಲ್ಲಿ ಮಾತಾಡ್ತೀವಿ ಮೊದಲನೇದಾಗಿ ಹೇಳ್ಬೇಕಂದ್ರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನಾ ನಾಲ್ಕನೂರ ವರ್ಷಕ್ಕೆ ನಾಲ್ಕುನೂರ ಮೂವತ್ತು ರೂಪಾಯಿ ಕಟ್ಟಿದರೆ ಎರಡು ಲಕ್ಷ ರೂಪಾಯಿ ವಿಮೆ ಇರ್ತದೆ ದಯವಿಟ್ಟು ಎಲ್ಲರೂ ಮಾಡ್ಕೊಳ್ಳಿ ಯಾಕಂದ್ರೆ ನಾಲ್ಕುನೂರ ಮೂವತ್ತಾರು ವರ್ಷಕ್ಕೆ ದೊಡ್ಡ ಅಮೌಂಟ್ ಏನಿಲ್ಲ ದಿನಕ್ಕೆ ಒಂದು ರೂಪಾಯಿ ಲೆಕ್ಕ ಬರುತ್ತೆ ಅದೇ ಥರ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆಯಲ್ಲಿ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಅದಕ್ಕೆ ಲೆಕ್ಕನೇ ಬರಲ್ಲ ನಿಮಗೆ ದಿನಕ್ಕೆ ಎಷ್ಟು ಲೆಕ್ಕನೇ ಬರಲ್ಲ ಅದು ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಿದರೆ ಎರಡು ಲಕ್ಷ ವಿಮೆ ಇರ್ತದೆ ಹದಿನೆಂಟು ವರ್ಷದಿಂದ ಎಪ್ಪತ್ತು ಶುರು ಮಾಡ್ಕೋಬೋದು ಇದನ್ನು ಸಾಕಷ್ಟು ಕಡೆ ನಾವು ನೋಡಿದ್ದೀವಿ ಸಾಕಷ್ಟು ಜನರಿಗೆ ತೊಂದರೆ ಆದಾಗ ಈ ಸ್ಕೀಮ್ಗಳದ ಒಂದು ಎರಡು ಎರಡು ಲಕ್ಷ ರೂಪಾಯಿ ಬರ್ತದೆ ಅದು ಅವರಿಗೆ ಆರ್ಥಿಕ ಸಹಾಯ ಆಗುತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ನೈತಿಕ ಬೆಂಬಲವನ್ನು ಕೊಡ್ತದೆ ಯಾರಾದರೂ ತೀರ್ಕೊಂಡಾಗ ನೋಡಿ ನೀವು ಅವ್ರ ಮೇಲೆ ಯಾರು ದುಡ್ಡು ಕೊಡಲ್ಲ ಈಗ ನಾನು ತಿರ್ಕೊಂಡ್ರೆ ನಮ್ಗೆ ಯಾರು ದುಡ್ಡು ಕೊಡ್ತೀರಾ ನೀವು ಒಂದು ರೂಪಾಯಿನೂ ಕೊಡೋಲ್ಲ ಯಾಕೆ ಕೊಡ್ಬೇಕು ಅಂತ ಕೇಳ್ತೀರಾ ಅದನ್ನೇ ಗೌರ್ಮೆಂಟ್ ಕೊಟ್ಟರೆ ಅವ್ರಿಗೆ ಒಂದು ಆರ್ಥಿಕ ಸಬಲತೆ ಬರುತ್ತೆ ಮೊನ್ನೆ ಒಂದು ಯಾವುದು ಒಡೂರು ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ಕೀಮ್ಗೆ ಇದು ಇದು ಕೊಟ್ವಿ ನಾವು ಚೆಕ್ ಕೊಟ್ವಿ ಇಲ್ಲಿ ಎರಡು ಲಕ್ಷ ರೂಪಾಯಿ ಚೆಕ್ ಕೊಟ್ವಿ ಆ ಮಗುಗೆ ಮೂರು ತಿಂಗಳು ಇನ್ನೊಂದು ಮಗುಗೆ ಆರು ತಿಂಗ್ ಆರು ವರ್ಷ ಆ ಹೆಣ್ಮಗು ಗಂಡ ಸತ್ತೋಗಿ ನನ್ನ ಹೆಣ್ಮಗು ಎಲ್ಲಿ ಕೆಲಸಕ್ಕೆ ಹೋಗುತ್ತೆ ಎಲ್ಲ ಕೆಲಸ ಮಾಡೋಕ್ಕಾಗತ್ತೆ ಅವ್ರ ಕಡಿಂದ ಆಗಲ್ಲ ಆಗುತ್ತೆ ಬಟ್ ಅದಕ್ಕೆ ಸ್ವಲ್ಪ ಮಾನಸಿಕ ಸ್ಥ ಸ್ಥಿರತೆ ಬೇಕು ಜೀವನ ಏನು ಅಂತ ಅರ್ಥ ಮಾಡಿಕೊಂಡು ಅವ್ರು ಬೇರೆ ಕಡೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ ಅಲ್ಲಿವರೆಗೂ ದುಡ್ಡು ಯಾರು ಕೊಡ್ತಾರೆ ಅವ್ರಿಗೆ ಯಾರು ಕೊಡೋಲ್ಲ ಆ ಸಮಯದಲ್ಲಿ ಎರಡು ಲಕ್ಷ ಬಂದರೆ ಅವರು ಸ್ವಲ್ಪ ಜೀವನಕ್ಕೆ ಅನುಕೂಲ ಆಗುತ್ತೆ ಅವರು ಜೀವನವನ್ನು ಅರ್ಥ ಮಾಡಿಕೊಂಡು ಹೊರಗಡೆ ಹೋಗಿ ದುಡ್ಡಿಗೆ ಸ್ಟಾರ್ಟ್ ಮಾಡಿದ ಮೇಲೆ ತಿರ್ಗಿ ಅವರು ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೋದು ಆ ಆರು ತಿಂಗಳು ವರ್ಷದ ಗ್ಯಾಪ್ ಏನಿರುತ್ತೆ ಆ ಗ್ಯಾಪಲ್ಲಿ ಅವ್ರಿಗೆ ದುಡ್ಡು ಅವಶ್ಯಕತೆ ಬೀಳುತ್ತೆ ಆವಾಗ ಈ ಹಣ ಅವರಿಗೆ ಸಹಾಯ ಆಗುತ್ತೆ ಈ ಥರ ನೀವು ಮೊನ್ನೆ ಯಾವುದೋ ಮುಳುವಾಗಲೂ ಕೇಮ್ ಕ್ಲೇಮ್ ಕೊಟ್ಟಾಗೋಷ್ಟ ಆ ಹೆಣ್ಮುಗಿ ಹದಿನೈದು ವರ್ಷ ಹದಿನೈದು ವರ್ಷದ ಹೆಣ್ಮುಗ ಎಲ್ಲಿ ಕೆಲಸಕ್ಕೆ ಹೋಗುತ್ತೆ ಆಗಲ್ಲ ಅವಳಿಗೆ ಒಂದು ಏಳು ಲಕ್ಷ ಬಂದರೆ ಏನೋ ಒಂದಿರೋ ವಿದ್ಯಾಭ್ಯಾಸ ಮಾಡಿಕೊಂಡು ಡಿಗ್ರಿ ಕಲ್ತ್ಕೊಂಡು ಆಮೇಲೆ ಒಂದು ಕೆಲಸಕ್ಕೆ ಹೋದರೆ ಅವಳಿಗೊಂದು ಆರ್ಥಿಕ ಸಫಲತೆ ಸಿಗುತ್ತೆ ಆ ಥರ ಒಂದು ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ನಮ್ಮನ್ನೇ ನಂಬ್ಕೊಂಡಿರೋ ಜನಕ್ಕೆ ನಾವೊಂದು ಹೆಲ್ಪ್ ಮಾಡೋಕ್ಕೋಸ್ಕರ ಈ ಸ್ಕೀಮನ್ನು ಗೌರ್ಮೆಂಟವ್ರು ತಂದಿದ್ದಾರೆ ನೀವು ಬೇರೆ ಪ್ರೈವೇಟ್ ಇನ್ಶೂರೆನ್ಸ್ ಯಾವುದೇ ರೂ ಮಾಡಿಸಿ ಇಪ್ಪತ್ತು ರೂಪಾಯಿ ಇನ್ಶೂರೆನ್ಸ್ ಯಾರು ಯಾವ ದೇಶದಲ್ಲಿ ಕೊಡೋಲ್ಲ ಅದು ಭಾರತದಲ್ಲಿ ಮಾತ್ರ ಪ್ರಧಾನಮಂತ್ರಿ ಕೊಡ್ತಾ ಇದ್ದಾರೆ ಅದಕ್ಕೋಸ್ಕರ ಈ ಸ್ಕೀಮಿನ ಅನುಭವ ಪಡೆ ಲಾಭ ತೆಗೆದು ತೆಗೆದು ತೆಗೆದುಕೊಂಡ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ಸೇರಿರೋ ಈ ಜನರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದರೆ ನೀವು ತೊಗೊಳ್ಳಿ ಜೊತೆಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ನಿಮ್ಮ ಗ್ರಾಮಸ್ಥರು ಎಲ್ಲರೂ ಈ ಸ್ಕೀಮನ ಸದುಪಯೋಗ ತೊಗೋಬೋದು ಅಂತ ಹೇಳ್ತೀನಿ ಜೊತೆಗೆ ನಾನು ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ ಪಿ ಡಿ ಸರ್ಗೆ ಈ ಮೇಡಮ್ ಏನು ಪೇಮೆಂಟ್ ಹಚ್ತಾ ಇದ್ದಾರೆ ಇದನ್ನು ಮನೆ ಮನೆಗಳಿಗೆ ಹಂಚಿಸಿ ಅಂತ ಪೇಮೆಂಟ್ಗಳನ್ನು ತಂದಿದ್ದೀನಿ ಸರ್ ನಾನು ಕೊಡ್ತೀನಿ ನಿಮಗೆ ದಯವಿಟ್ಟು ಎಲ್ಲರಿಗೂ ಮನೆಗಳನ್ನು ತಲುಪಿಸಿ ಇವತ್ತಿಲ್ಲ ಆದರೂ ಕೂಡ ನಾಳೆ ಬಂದು ಬ್ಯಾಂಕಲ್ಲಿ ಮಾಡ್ಕೋಬೋದು ಒಂದು ಬ್ಯಾಂಕಲ್ಲಿ ಮಾಡ್ತಾಯಿದ್ದೀವಿ ಇನ್ನೊಂದು ಬ್ಯಾಂಕ್ ಅಲ್ಲಿ ಹೋದಾಗ ರಶ್ ಇದ್ರೆ ಅಂತ ಅಫ್ಕೋರ್ಸ್ ಇಲ್ಲಿ ನಿಮ್ ಬ್ಯಾಂಕ್ ಊರ ಪಕ್ಕದಲ್ಲಿ ಇದೆ ಸುಮಾರು ಗ್ರಾಮಗಳಲ್ಲಿ ಬ್ಯಾಂಕ್ ಗಳು ಅವ್ರ ಪಕ್ಕದ ಹಳ್ಳಿಗೆ ಹೋಗಬೇಕಾಗುತ್ತೆ ಅವಾಗ ಏನಾಗುತ್ತೆ ನಾವು ಬ್ಯಾಂಕ್ಗಳ ಜನರ ಮನೆವಾಗಿ ಹೋಗಿ ಹೋಗಿಬಿಟ್ಟು ಅಲ್ಲಿ ನೋಂದಣಿ ಮಾಡ್ಕೊಳ್ತಾ ಇದೀವಿ ಅಂದ್ರೆ ಜನರಿಗೆ ಇನ್ನೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಇನ್ನೊಂದು ರೀ ಕೆ ವೈ ಸಿ ಕೆ ವೈ ಸಿ ಅಂದ್ರೆ ಏನು ನೀವು ಅಕೌಂಟ್ ಓಪನ್ ಮಾಡಿದಿರಾ ಯಾವುದೇ ಕಾರಣಕ್ಕೆ ಅಕೌಂಟ್ ಲಾಕ್ ಆಗಿದೆ ಯಾಕೆ ಆಗಿದೆ ಎರಡು ವರ್ಷ ನೀವು ಬ್ಯಾಂಕಿಗೆ ಹೋಗಿಲ್ಲ ಮೂರು ವರ್ಷ ಬ್ಯಾಂಕಿಗೆ ಹೋಗಿಲ್ಲ ಆವಾಗ ನಿಮ್ಮ ಹಣದ ಭದ್ರತೆಗೋಸ್ಕರ ಬ್ಯಾಂಕ್ ಅಕೌಂಟನ್ನು ಫ್ರೀಜ್ ಮಾಡ್ತಾರೆ ಮತ್ತೆ ತಿರ್ಗ ನೀವು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಕೊಟ್ಟು ನಂದಿ ಅಕೌಂಟ್ ಅಂತ ಹೇಳಿದರೆ ಅಕೌಂಟನ್ನು ಓಪನ್ ಮಾಡಿ ನಿಮಗೆ ಓಪನ್ ಮಾಡಿಕೊಡ್ತಾರೆ ನಿಮ್ಮ ಬದ್ರಿಗೋಸ್ಕರ ಅಕೌಂಟನ್ನು ಲಾಕ್ ಮಾಡಿರ್ತಾರೆ ಸೊ ಅದಕ್ಕೆ ರೀ ಕೆ ವೈ ಸಿ ಅಂತ ಹೇಳ್ತಾರೆ ದಯವಿಟ್ಟು ನಿಮ್ಮ ಅಕೌಂಟ್ಗಳಿಗೆ ಎರಡು ವರ್ಷಕ್ಕೊಮ್ಮೆ ಐದು ವರ್ಷಕ್ಕೊಮ್ಮೆ ರೀ ಕೆ ವೈ ಸಿ ಕೊಟ್ಟು ನಿಮ್ಮ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಕೊಟ್ಟರೆ ತಿರ್ಗಿ ಚೇಂಜ್ ಮಾಡ್ತಾರೆ ಆ ಟೈಮಲ್ಲಿ ಎರಡು ವರ್ಷ ಐದು ವರ್ಷ ಪೀರಿಯಲ್ಲಿ ನಿಮ್ಮದು ಅಡ್ರೆಸ್ ಚೇಂಜ್ ಆಗಿದ್ರೆ ಮೊಬೈಲ್ ನಂಬರ್ ಚೇಂಜ್ ಆಗಿದ್ರೆ ಅಥವಾ ಏನೇನು ಚೇಂಜ್ ಆಗಿದ್ರೆ ಬ್ಯಾಂಕಲ್ಲಿ ರೆಕಾರ್ಡ್ ಆಗುತ್ತೆ ಎಲ್ಲ ಸರಿ ಇದ್ರೆ ಸೇಮ್ ಇದ್ದರೆ ಅದೇ ಕಂಟಿನ್ಯೂ ಆಗುತ್ತೆ ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ಹೇಳಬೇಕಂದ್ರೆ ಆನ್ಲೈನ್ ಫ್ರಾಡ್ಗಳು ತುಂಬ ಆಗ್ತಾ ಇದಾವೆ ಎಲ್ಲರೂ ಹುಷಾರಾಗಿರಿ ದಯವಿಟ್ಟು ಆನ್ಲೈನ್ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ ಯಾವುದೇ ಆಮಿಷಗಳಿಗೆ ಬಲಿಯಾಗಬೇಡಿ ಅವ್ರು ಹೇಳ್ತಾರೆ ಸಬ್ಸಿಡಿ ಬರುತ್ತೆ ನಿಮಗೆ ಸ್ಕಾಲರ್ಶಿಪ್ ಕೊಡ್ತೀವಿ ಅಥವಾ ಏನೋ ಬಗ್ಗೆ ಹಾಂ ಆಮೇಲೆ ಏನು ನಿಮಗೆ ಸಾಲ ಸ್ಯಾಂಕ್ಷನ್ ಆಗಿದೆ ಅಂತ ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿ ಅಥವಾ ಸಬ್ಸಿಡಿ ಬಂದಿದೆ ಅಂತ ಹೇಳಿ ಈ ಥರದೊಂದು ಏ ಈ ಥರದ್ದು ಸುಮ್ ಸುಮಾರು ಅಂಶಗಳಿಗೆ ಕೊಡ್ತಾ ಇದ್ದಾರೆ ಮುಂಚೆ ಎಲ್ಲ ಹಿಂದಿಲಿ ಮಾತಾಡ್ತಾ ಇದ್ರು ಸಾಕಷ್ಟು ಜನರಿಗೆ ಕನ್ಫ್ಯೂಸ್ ಆಗ್ತಾ ಇತ್ತು ಬಟ್ ಈ ನಡುವೆ ಮೊನ್ನೆ ವೇಮಗಲಲ್ಲಿ ಆಗಿದ್ದು ಶುಕ್ರವಾರ ಆಗಿದ್ದು ಎಪ್ಪತ್ತು ಸಾವಿರ ಕರ್ಕೊಂಡಿದ್ದಾರೆ ಅವರು ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ ನಿಮ್ಗೆ ಲೋನ್ ಸ್ಯಾಂಕ್ಷನ್ ಆಗಿದೆ ಹತ್ತು ಲಕ್ಷ ನನಗೆ ರಿಜಿಸ್ಟ್ರೇಷನ್ ಫೀಸ್ ಕಟ್ಟಿ ಅಂತ ಯಾವುದೇ ಕಾರಣಕ್ಕೂ ಯಾವುದೇ ಥರದ ಸಬ್ಸಿಡಿ ಆಗಲಿ ಸ್ಕೀಮ್ ಆಗಲಿ ಅಥವಾ ಲಾಟ್ರಿ ಆಗಲಿ ರಿಜಿಸ್ಟ್ರೇಷನ್ ಫೀಸ್ ಇರೋದಿಲ್ಲ ಎಲ್ಲ ಮೋಸ ಅವ್ರು ನಿಮ್ಮ ಹತ್ರ ಐದು ಸಾವಿರ ಹತ್ತು ಸಾವಿರ ತೊಗೊಂಡ್ಬಿಡ್ತಾರೆ ಆಮೇಲೆ ಲಾಟ್ರಿನ ಏನಿಲ್ಲ ಹಾಂ ಸರ್ ಸುಮಾರು ಸುಮಾರು ಜನ ದುಡ್ಡು ದುಡ್ಡು ಕಳ್ಕೊಂಡು ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಎಫ್ ಆರ್ ಲಾಂಚ್ ಮಾಡ್ತಾರೆ ಸೈಬರ್ ಕ್ರೈಮಲ್ಲಿ ಲಾಂಚ್ ಮಾಡಬೇಕು ದುಡ್ಡು ಬರುತ್ತೆ ಇಲ್ಲವೋ ಗೊತ್ತಿಲ್ಲ ಅದಕ್ಕೋಸ್ಕರ ದಯವಿಟ್ಟು ಆನ್ಲೈನ್ ಮುಖಾಂತರ ಯಾವುದೇ ಇನ್ಫಾರ್ಮೇಷನನ್ನು ನಿಮ್ಮದು ಎ ಟಿ ಎಮ್ ಆಗಲಿ ಪಿನ್ ನಂಬರ್ ಆಗಲಿ ಅಥವಾ ಆಧಾರ್ ಕಾರ್ಡ್ ಆಗಲಿ ಯಾವುದೇ ಥರದ ಇನ್ಫಾರ್ಮೇಷನ್ ನಿಮ್ಮ ವೈಯಕ್ತಿಕ ವಿಚಾರ ಅಂತ ಹೇಳ್ತಾರೆ ಅವನ್ನ ದಯವಿಟ್ಟು ಕೊಡಬೇಡಿ ಯಾರಿಗೆ ಕೇಳಿದ್ರು ಕೊಡಬೇಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾರೆ ನಾನು ಸಿ ಐ ಡಿ ಅಂತ ಹೇಳ್ತಾರೆ ನಾನು ಇನ್ನೊಂದೇನೋ ಎಕ್ಸೈಸ್ ಅಂತ ಹೇಳ್ತಾರೆ ನಾನು ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ ಅಂತ ಹೇಳ್ತಾರೆ ರಿಸರ್ವ್ ಬ್ಯಾಂಕ್ ಅಂತ ಹೇಳ್ತಾರೆ ಎಲ್ಲ ಏನಾದರೂ ಹೇಳ್ತಾರೆ ಫೋನಲ್ಲಿ ಯಾರು ಏನು ಕೆಳಿದ್ರು ಹೋಗಬೇಡಿ ಸಿಂಪಲ್ ವಿಷಯ ಹೇಳ್ತಾ ಇದ್ದೀನಿ ಯಾರು ಕೇಳಿದ್ರು ಯಾರಿಗೂ ಯಾವುದೇ ಇನ್ಫಾರ್ಮೇಷನ್ ಕೊಡಬೇಡಿ ನಿಮ್ಮ ಹಣ ನಿಮ್ಮನ್ನು ನಿಮ್ಮ ಸುರಕ್ಷಿತವಾಗಿ ಇಟ್ಕೊಳ್ಳಿ ಇದು ನಿಮಗೆ ಈ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ದಿನನಿತ್ಯ ಪೇಪರ್ಲ್ಲಿ ಓದಿ ನೀವು ಒಬ್ಬರಿಲ್ಲೊಬ್ರು ದುಡ್ಡು ದುಡ್ಡು ಕಳ್ಕೊಂಡು ಲಾಸ್ ಮಾಡ್ಕೊಳ್ತಾ ಇದ್ದಾರೆ ಸುಮಾರು ಜನ ಮೊನ್ನೆ ಬೆಂಗಳೂರಲ್ಲೊಬ್ಬರು ಆತ್ಮಹತ್ಯೆ ಕೂಡ ಮಾಡಿಕೊಂಡ ಒಂದು ಹದಿನೈದು ಲಕ್ಷ ಕೊಟ್ಟ ಮೇಲೆ ಬ್ಯಾಂಕಲ್ಲಿ ಡಿಪಾಸಿಟ್ ಎಲ್ಲ ಮುರ್ಬಿಟ್ಟು ಕೊಡ್ತಾ ಇದ್ದಾರೆ ಯಾಕೆ ಕೊಡ್ತಾ ಇದ್ದಾರೆ ಯಾರಿಗೂ ಹೇಳ್ತಾ ಇಲ್ಲ ಅವರು ಹೆದರ್ಕೊಂಬಿಟ್ಟಿದ್ದಾರೆ ಹೆದರು ಜೊತೆ ಏನಿಲ್ಲ ಅಂತ ನೀವು ಯಾವುದೋ ತಪ್ಪು ಕೆಲಸಗಳನ್ನು ಮಾಡಿರೋದಿಲ್ಲ ಅದಕ್ಕೋಸ್ಕರ ಅವ್ರು ಯಾವುದೇ ಬದ್ ಹೆದರಿಕೆಗಳಿಗೆ ಬದಿ ಬೆದರಿಕೆಗಳಿಗೆ ಅಥವಾ ಆಮಿಷಗಳಿಗೆ ಒಡ್ಡಾಗದೆ ಒಳಗಾಗದೆ ದಯವಿಟ್ಟು ನಿಮ್ಮ ಇನ್ಫಾರ್ಮೇಷನ್ ಯಾವುದಾದ್ರೂ ಹತ್ರ ಫೋನ್ ಬಂದರೆ ದಯವಿಟ್ಟು ಬ್ಯಾಂಕಿಗೆ ಬಂದು ಕೇಳಿ ಮ್ಯಾನೇಜರ್ ಹೇಳ್ತಾರೆ ಇದು ಒಳ್ಳೆಯ ಕಾಲ್ ಅಥವಾ ಕೆಟ್ಟ ಕಾಲ್ ಅಂತ ಹೇಳ್ತಾರೆ ಅವರು ನೈಂಟಿ ನೈನ್ ಪರ್ಸೆಂಟ್ ಕೆಟ್ಟ ಕಾಲುಗಳಿರ್ತವೆ ದಯವಿಟ್ಟು ನಿಮ್ಮ ಪರ್ಸನಲ್ ಇನ್ಫಾರ್ಮೇಷನನ್ನು ಶೇರ್ ಮಾಡ್ಕೋಬೇಡಿ ದುಡ್ಡು ಕಳ್ಕೊಳ್ಕೊಬೇಡಿ ಈ ಮುಖಾಂತರ ತಮಗೆ ಕೇಳ್ಕೊಳ್ತಾ ಇದ್ದೀನಿ ಧನ್ಯವಾದಗಳು